ನಮಸ್ಕಾರ ಗೆಳೆಯರೇ, ದೈವಿಕ ಸಂಸ್ಕೃತಿ ಮತ್ತು ಕತೆಗಳನ್ನು ಸಾರುವ ನಮ್ಮ srushree ಚಾನಲ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಯಾವುದೇ ಶುಭ ಕಾರ್ಯವನ್ನು ದೇವತಾ ಸ್ಮರಣೆಯೊಂದಿಗೆ ಆರಂಭಿಸುವುದು ನಮ್ಮ ಸಂಪ್ರದಾಯ. ಬನ್ನಿ, ಪರಶಿವನ ಧ್ಯಾನದೊಂದಿಗೆ ಇಂದಿನ ವಿಷಯವನ್ನು ಆರಂಭಿಸೋಣ. ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಉಮಾಯಸ್ಯ ವಾಮೇ ಗಲೇಯಸ್ಯ ಕಾಲಂ ಕಿರೀಟೇ ಚ ಗಂಗಾ ಲಲಾಟೇ ಚ ನೇತ್ರಂ ವಿಭೂತಿಂ ಸದಾ ಅಂಗಂ ಚ ಶೂಲಂ ಪಿನಾಕಂ ಭಜೇಹಂ ಮಹಾದೇವ ಮೀಶಂ ದಯಾಳುಂ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯ ಮುದಿರಯೇತ್. ವ್ರತದ ಪರಿಚಯ. ಹದಿನಾರು ಸೋಮವಾರದ ವ್ರತವು ಭೋಲೆನಾಥನಾದ ಪರಶಿವನಿಗೆ ಅತ್ಯಂತ ಪ್ರಿಯವಾದ ವ್ರತಗಳಲ್ಲಿ ಒಂದು. ಈ ವ್ರತದ ಉಲ್ಲೇಖವು ಸ್ಕಂದ ಪುರಾಣದಲ್ಲಿ ಬರುತ್ತದೆ. ಜೀವನದ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಸುಖಶಾಂತಿಯನ್ನು ನೀಡುವ ಈ ವ್ರತವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಯಾವುದೇ ತಿಂಗಳ ಶುಕ್ಲ ಪಕ್ಷದ ಮೊದಲ ಸೋಮವಾರದಂದು ಈ ವ್ರತವನ್ನು ಪ್ರಾರಂಭಿಸಬಹುದು. ಮುಖ್ಯವಾಗಿ ಶ್ರಾವಣ ಮಾಸ ಅಥವಾ ಕಾರ್ತಿಕ ಮಾಸದ ಸೋಮವಾರಗಳು ಅತ್ಯಂತ ಶ್ರೇಷ್ಠ. ಸತತ ಹದಿನಾರು ಸೋಮವಾರಗಳ ಕಾಲ ಶಿವನಿಗೆ ಪೂಜೆ ಸಲ್ಲಿಸಿ ಹದಿನೇಳನೇ ಸೋಮವಾರದಂದು ಉದ್ಯಾಪನೆ ಮಾಡುವುದೇ ಈ ವ್ರತದ ಕ್ರಮ. ವ್ರತದ ಮಹತ್ವ. ಈ ವ್ರತದ ಮಹತ್ವವನ್ನು ವಿವರಿಸಲು ಸ್ವತಃ ಈಶ್ವರನೇ ಈ ಭೂಲೋಕಕ್ಕೆ ಬಂದು ಮಹಿಮೆಯನ್ನು ಸಾರಿದ್ದಾನೆ ಎಂಬ ಕಥೆಯಿದೆ. ಆಧ್ಯಾತ್ಮಿಕ ಶಕ್ತಿ. ಇದು ಕೇವಲ ಒಂದು ಉಪವಾಸವಲ್ಲ, ಇದು ನಮ್ಮ ಮನಸ್ಸನ್ನು ನಿಯಂತ್ರಿಸಿ ಪರಮಾತ್ಮನೊಂದಿಗೆ ಜೋಡಿಸುವ ಕ್ರಿಯೆ. ಸಂಕಲ್ಪ ಸಿದ್ಧಿ. ಜೀವನದಲ್ಲಿ ನಾವು ಅಂದುಕೊಂಡ ಕೆಲಸಗಳು ಪದೇ ಪದೇ ವಿಘ್ನವಾಗುತ್ತಿದ್ದರೆ ಈ ವ್ರತವು ಆ ಅಲ್ಪ ತಡೆಗಳನ್ನು ನಿವಾರಿಸುತ್ತದೆ. ಸಮರ್ಪಣಾ ಭಾವ. ಈ ಹದಿನಾರು ವಾರಗಳ ಕಾಲ ಭಕ್ತನು ಕೇವಲ ಶಿವನ ಧ್ಯಾನದಲ್ಲಿ ತೊಡಗುವುದರಿಂದ ಅಂತರಾತ್ಮವು ಶುದ್ಧವಾಗುತ್ತದೆ. ಫಲಶ್ರುತಿ. ವ್ರತದ ಅದ್ಭುತ ಫಲಗಳು. ಶಾಸ್ತ್ರಗಳ ಪ್ರಕಾರ ಮತ್ತು ಪುರಾಣದ ಕತೆಗಳ ಆಧಾರದ ಮೇಲೆ ಈ ವ್ರತ ಮಾಡುವುದರಿಂದ ಸಿಗುವ ಫಲಗಳು ಅಸಂಖ್ಯಾತ. ಇಷ್ಟಾರ್ಥ ಸಿದ್ಧಿ. ಭಕ್ತನು ಏನನ್ನು ಬೇಡುತ್ತಾನೋ ಅದನ್ನು ದಯಾಮಯನಾದ ಶಿವನು ಕರುಣಿಸುತ್ತಾನೆ. ಕಂಕಣ ಭಾಗ್ಯ. ವಿವಾಹ ಕಾರ್ಯದಲ್ಲಿ ತೊಂದರೆ ಎದುರಿಸುತ್ತಿರುವವರು ಈ ವ್ರತ ಮಾಡಿದರೆ ಶೀಘ್ರವೇ ಯೋಗ್ಯ ಬಾಳ ಸಂಗಾತಿ ದೊರೆಯುತ್ತಾರೆ. ದಾಂಪತ್ಯ ಸುಖ. ಪತಿ ಪತ್ನಿಯರ ನಡುವೆ ಸಾಮರಸ್ಯ ಹೆಚ್ಚಿ ಸಂಸಾರವು ಹಸನಾಗುತ್ತದೆ. ಆರೋಗ್ಯ ವೃದ್ಧಿ. ಶಾರೀರಿಕ ಮತ್ತು ಮಾನಸಿಕ ರೋಗಗಳಿಂದ ಮುಕ್ತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಸಂತಾನ ಭಾಗ್ಯ. ಸಂತಾನ ಸುಖವನ್ನು ಬಯಸುವ ದಂಪತಿಗಳಿಗೆ ಈ ವ್ರತವು ಶುಭ ಫಲವನ್ನು ನೀಡುತ್ತದೆ.
ಓಕೆ ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ನಾವು ಈ ವ್ರತದ ಐದು ಅಧ್ಯಾಯಗಳ ಅದ್ಭುತ ಕಥೆಗಳನ್ನು ಒಂದೊಂದಾಗಿ ತಿಳಿಯೋಣ. ಈ ದೈವಿಕ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಧಾರ್ಮಿಕ ಮತ್ತು ದೈವಿಕ ವಿಚಾರಗಳಿಗಾಗಿ ನಮ್ಮ Srushree ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಓಂ ನಮಃ ಶಿವಾಯ.